ವೀಕ್ಷಕರೇ ನಮಸ್ತೆ, ನಾನು ನಿಮ್ಮ ಕೌಶಿಕ್ ಗಡ್ರಿಗೂ ಕೆ ಎಸ್ ವ್ಲಾಗ್ಗೆ ಸ್ವಾಗತ. ವೀಕ್ಷಕರೇ, ಶ್ರೀಕೃಷ್ಣ ಜನ್ಮಾಷ್ಟಮಿಯ ಮಾರನೆಯ ದಿನ ಅಂದರೆ ಇವತ್ತು ದ್ವಾದಶಿ ಅಂತ. ನಿನ್ನೆ ನಡೆದ ಬಹಳ ವಿಜೃಂಭಣೆಯ ಕಾರ್ಯಕ್ರಮವಿರ್ಬೋದು. ಹಾಗಾಗಿ ಇವತ್ತಿನ ಸಂಚಿಕೆಯಲ್ಲಿ ಮಂಗಳೂರು ಅಲ್ಲದೆ ನಾನಾ ಕಡೆಗಳಲ್ಲಿ ಬಹಳ ವಿಜೃಂಭಣೆಯಿಂದ ಮೊಸರು ಕುಡಿಕೆಯನ್ನು ಆಚರಣೆ ಮಾಡುತ್ತಾರೆ. ಇವತ್ತಿನ ಸಂಚಿಕೆಯಲ್ಲಿ ಮೊಸರು ಕುಡಿಕೆಯ ಮಹತ್ವ ಹಾಗೂ ಆಚರಣೆ ಮಾಡುವ ವಿಶಿಷ್ಟವಾದ ಸ್ಥಾನಮಾನ ನೋಡೋದು ಬನ್ನಿ. ಕಾರ್ಯಕ್ರಮವನ್ನು ಸ್ವಾಗತ ಮಾಡುವ ಮೊಸರು ಕುಡಿಕೆ ಮಂಗಳೂರಿನಲ್ಲಿ ಹೇಗೆ ನಡೆಯುತ್ತೆ ಎಂದೆಲ್ಲವನ್ನು ನೋಡೋದು ಬರೋ ವೀಕ್ಷಕರೇ. ವೀಕ್ಷಕರೇ, ಮಂಗಳೂರಿನ ಅತ್ತಾವರದಲ್ಲಿ ಬಹಳ ವಿಜೃಂಭಣೆಯಿಂದ ಮೊಸರು ಕುಡಿಕೆ ಉತ್ಸವವನ್ನು ಚಾಲನೆ ನೀಡಲಾಗಿದೆ. ಸುಮಾರು ನೂರ ಹದಿನೈದು ವರ್ಷಗಳಿಂದ ಒಂದು ಮಂಗಳೂರಿನಲ್ಲಿ ಪ್ರ ಪ್ರಥಮ ಬಾರಿಗೆ ಮೊಸರು ಕುಡಿಕೆಯನ್ನು ಆಚರಣೆ ಮಾಡಿದಂತಹ ಸಂಸ್ಥೆ ಒಂದು ಅತ್ತಾವರದ ಒಂದು ಸಂಸ್ಥೆ ವೀಕ್ಷಕರೇ. ಬಹಳ ಒಂದು ಸುಂದರವಾಗಿ ಈ ಒಂದು ಸಂಸ್ಥೆ ನೆರವೇರಿಸ್ತಾ ಬರ್ತಾ ಇದೆ ವೀಕ್ಷಕರೇ. ನೋಡಿ ಯಾವ ರೀತಿ ಒಂದು ಮೊಸರು ಕುಡಿಕೆಯನ್ನು ಹೊಡಿತಿದ್ದಾರೆ ಅಂದರೆ ಅಂದರೆ ಮಡಿಕೆಯನ್ನು ಹೊಡೆಯುವ ಒಂದು ರೀತಿ ವೀಕ್ಷಕರೇ. ಬಹಳ ಒಂದು ಸುಂದರ ಒಂದು ಪಿರಮಿಡ್ ಆಕಾರ ಮಾಡಿ ಒಂದು ಹೊಡೆಯುವ ರೀತಿ ವೀಕ್ಷಕರೇ. ಬಹಳ ಒಂದು ಒಂದು ಎರಡು ಟೀಮ್ ಮಾಡಿರ್ತಾರೆ ವೀಕ್ಷಕರೇ. ಒಂದು ಟೀಮ್ ಒಂದು ಹೊಡೆಯುತ್ತಿದ್ರೆ ಆ ಟೀಮನ್ನು ಒಂದು ಬಲಭಾಗದಿಂದ ನೀರು ಎರೆಯುತ್ತಾ ಒಂದು ಅವರು ಮಡಿಕೆಯನ್ನು ಒಡೆಯಬಾರದು ಎನ್ನುವ ರೀತಿಯಲ್ಲಿ ನೀರು ಎರೆಯುತ್ತಾರೆ. ಬಹಳ ಒಂದು ಸುಂದರವಾದ ಮತ್ತು ಹಲವಾರು ರೀತಿಯ ತಿಂಡಿ ತಿನಿಸುಗಳಿರ್ಬೋದು, ವಿವಿಧ ಬಗೆಗಳನ್ನು ಆ ಒಂದು ಮಡಿಕೆಯ ರೂಪದಲ್ಲಿ ಅಲ್ಲಿ ಕಟ್ಟಿರ್ತಾರೆ ವೀಕ್ಷಕರೇ. ನೋಡಿ, ಬಹಳ ಒಂದು ಸುಂದರವಾದಂತಹ ವಿಷಯ. ಅಂದರೆ ವರ್ಷಕ್ಕೆ ಒಂದು ಸಾರಿ ನಡೆಯುವುದರಿಂದ ಬಹಳ ಆಕರ್ಷಣೆಯಿಂದ ಎಲ್ಲರೂ ಈ ಒಂದು ಸುಮಾರು ನೂರ ಹದಿನೈದು ವರ್ಷಗಳಿಂದ ಅತ್ತಾವರದ ಈ ಸಂಸ್ಥೆಯು ಬಹಳ ಸುಂದರವಾಗಿ ಒಂದು ಮೊಸರು ಕುಡಿಕೆ ಉತ್ಸವವನ್ನು ಆಚರಣೆ ಮಾಡ್ತಾ ಇದೆ. ಆಗಿನ ಕಾಲದಲ್ಲಿ ಬಹಳ ಸ್ಥಿತಿ ಪರಿಸ್ಥಿತಿಯಲ್ಲಿದ್ದ ಕಾಲದಲ್ಲಿ ಕೂಡ ಚೊಕ್ಕಟ್ಟಾಗಿ ಮಾಡುತ್ತಿದ್ದಂತಹ ಈ ಒಂದು ಸಂಸ್ಥೆ. ಹಾಗಾಗಿ ಈಗ ಈಗಿನ ಕಾಲದಲ್ಲಿ ಹಲವಾರು ಪ್ರದೇಶದಲ್ಲಿ ಒಂದು ಮೊಸರು ಕುಡಿಕೆಯನ್ನು ಆಚರಣೆ ಮಾಡ್ತಿದ್ದಾರೆ. ಮಂಗಳೂರಿಗೆ ಪ್ರ ಪ್ರಥಮ ಬಾರಿಗೆ ಈ ಮೊಸರು ಕುಡಿಕೆಯನ್ನು ಚಾಲನೆ ನೀಡಿದ ಸಂಸ್ಥೆ ಎಂದರೆ ಇದು. ವೀಕ್ಷಕರೇ, ನಂತರ ನೋಡೋದಾದರೆ ಅಲ್ಲಿಯ ಸ್ಥಳೀಯ ಪ್ರತಿಭೆಗಳಿಂದ ಒಂದು ಭಜನಾ ನೃತ್ಯ ಕಾರ್ಯಕ್ರಮ, ಬಹಳ ಒಂದು ಸುಂದರವಾದ ಕಾರ್ಯಕ್ರಮ.
ವೀಕ್ಷಕರ, ನಂತರದಲ್ಲಿ ಜನರನ್ನು ಮನರಂಜಿಸಲು ವಿವಿಧ ರೀತಿಯ ಟ್ಯಾಬ್ಲೋಗಳನ್ನು ನೋಡ್ಬೋದು. ಬಹಳ ಒಂದು ಸುಂದರವಾದ ಟ್ಯಾಬ್ಲೋಗಳಿದೆ. ವಿಶಿಷ್ಟವಾಗಿ ಅನಾರ್ಕಲಿ ಇರ್ಬೋದು, ಒಂದು ತುಳುನಾಡಿನ ವೈಭವವನ್ನು ಸಾರುವಂತಹ ಅನೇಕ ಥರದ ವಿಶಿಷ್ಟ ಒಂದು ಈ ಟ್ಯಾಬ್ಲೋದಲ್ಲಿ ಕಾಣಬಹುದು ವೀಕ್ಷಕರೇ. ವೀಕ್ಷಕರೇ, ಹಲವಾರು ರೀತಿಯಲ್ಲಿ ನೋಡಿದ್ದೀರ. ಒಂದೊಂದು ಈ ಒಂದು ನೂರ ಹದಿನೈದನೇ ವರ್ಷಕ್ಕೆ ಬಹಳ ಒಂದು ಬಹಳ ಸುಂದರವಾದಂತಹ ಒಂದು ಕ್ಷಣವಿರುತ್ತೆ. ಹುಲಿ ವೇಷವಿರ್ಬೋದು, ಸುಂದರವಾದಂತಹ ಕ್ಷಣ. ನೋಡಿ, ರಾಮನ ಕಥೆಯನ್ನು ಸಾರುವಂಥ ಒಂದು ಟ್ಯಾಬ್ಲೋ. ವೀಕ್ಷಕ ವೀಕ್ಷಕರೇ, ಬಹಳ ಸುಂದರವಾದಂತಹ ಮಂಗಳೂರಿನ ಅತ್ತಾವರದ ಮೊಸರು ಕುಡಿಕೆಯ ಬಗ್ಗೆ ಹೇಳಿದ ವೀಕ್ಷಕರೇ. ಹಾಗಾಗಿ ಇವತ್ತಿನ ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗಾಗಿ ಮುಂದಿನ ಸಂಚಿಕೆಯಾಗಿ ಕಾಯ್ತಾ ಇರಿ. ಎಲ್ಲರಿಗೂ ಧನ್ಯವಾದಗಳು.